ನಡಿಯಮ್ಮ, ಆಸ್ಪತ್ರೆಗೆ ಹೋಗುವ ಬಾ ಬಾಪ್ಪ, ಆಸ್ಪತ್ರೆಗೆ ಕರ್ಕೊ ಹೋಗುವ.
ವಾಟರ್ ಕುಡಿ, ವಾಟರ್ ಕುಡಿ, ಏನಾಗೋದಿಲ್ಲ, ಸರಿ.
ಗೈಸ್, ಏನೋ ಒಂದು ಲಾಗ್ ಮಾಡಕ್ ಹೋಗಿ ನೋಡಿ ಏನೋ ಆಯ್ತು. ಬಾ, ಆಸ್ಪತ್ರೆಗೆ ಹೋಗುವ. ಹೆವಿ ಖಾರ ಆಗೋಯ್ತು.
ಇಷ್ಟು ತಿನ್ಬಿಟ್ರೆ ಲಪ್ಪ ಖಾರ ಈಗಲೇ ಹಳೆ ಬಿಟ್ಬಿಡ್ತು, ನೀವು ಸುಮ್ಮನೆ ಕೂತ್ಕೆ.
ನಾನು ನಿಮ್ಮ ರೈತನ ಮಗ. Welcome back to my YouTube channel guys. ಏನಪ್ಪ ಲಾಗು ಅಂದರೆ ರ್ಯಾಂಡಮ್ ಲಾಗ್ ಮಾಡೋಣ ಅಂತ ಅನ್ಕೊಂಡೆ. ಅದೇ ಜೋಳ ಚಿಪ್ಸ್ ತರಿಸಿದ್ದೆ, ಸುಮಾರು ದಿನ ಆಗಿತ್ತು, ಇದನ್ನೇ ಮಾಡೋಣ. ಏನೋ ಮಾಡೋಣ ಮಾಮ ಮೌ. ನಮ್ಮಮ್ಮ ಪೂಜೆ ಮಾಡ್ತವ್ರೆ.
ಏನು? ಏನು?
ಮಾಡೋಣ ಲಾಗ್ನ, ಜೋಳ ಚಿಪ್ಸ್ ಲಾಗು.
ಏನು ಕೊಡ್ತೀಯಾ?
ಏನು ಕೊಡ್ತೀಯ ಅಂದರೆ 1,000 ಕೊಡ್ತೀನಿ, ಲಾಸ್ಟ್ ಗಂಟೆ ಇರಬೇಕು. ಏನಿಲ್ಲ, ಈ ಸ್ವೀಟ್ ಆಗಿರುತ್ತೆ ಚೆನ್ನಾಗೆ. ಲಾಸ್ಟ್ ಗಂಟೆ ಇದ್ರೆ 1,000 ರೂಪಾಯಿ. ನೀನ್ ರೆಡಿನಪ್ಪ?
ಓಕೆ.
ಹಾ.
ಓಕೆ.
ಲಾಸ್ಟ್ ಗಂಟೆ ಇರಬೇಕು.
ಓಕೆ, ಇರ್ತೀನಿ.
ಇದೆಯಾ?
ಹಾಂ.
ತಲೆನೇ ಕೆಡ್ಸ್ಕೊಳ್ಳೋದಿಲ್ಲ.
ಹಾಂ, ತಲೆನೇ ಕಟ್ಕೊಳ್ಳೋ, ಇರ್ತೀನಿ ಲಾಸ್ಟ್ ಗಂಟ.
ಗೈಸ್, ಏನ್ ಪೂಜೆ ಅಂದ್ರೆ ನವರಾತ್ರಿ ಪೂಜೆ ಮಾಡ್ತವ್ರೆ, 5ನೇ ದಿವಸ ಅಲ್ಲ, ಅದಕ್ಕೋಸ್ಕರ ಮಾಡ್ತವ್ರೆ.
9ನೇ.
ಸ್ಟಾರ್ಟ್ ಮಾಡುವಮ್ಮ.
ಹ್ಞೂ.
ಹಾ.
ಹ್ಞೂ.
7 ಗಂಟೆ ಇರ್ಬೇಕು.
7 ಗಂಟೆ ಇದ್ಬಿಟ್ಟು.
7 ಗಂಟೆ ಅಂದ್ರೆ ಲಾಸ್ಟ್ ಗಂಟೆ ಯಾರು ಇರ್ತಾರೋ ಅವ್ರಿಗೆ ಗೆದ್ರು. ರೆಡಿನಾ? ನಿಂಗೇನ್ ಭಯ ಇಲ್ವೇ?
ಲಾಸ್ಟ್ ಏನು ನೀ ತಿಂದ್ಬಿಟ್ಟು ಏನು ನೀರು ಕುಡಿಬಾರ್ದು, ಏನು ಮಾಡ್ಬಾರ್ದಾ?
ನೀರು ಕುಡಿಬಾರ್ದು, ಏನು ಕುಡಿಬಾರ್ದು. ಒಟ್ಟ ಲಾಸ್ಟಲ್ಲಿ ಯಾರು ಲಾಸ್ಟ್ ಗಂಟೆ ನೀರು ಕುಡಿದೇನೆ ಇರ್ತಾರೋ.
ಹಂಗಾರೆ ಖಾರ ಬಿಡುವುದು.
ಏನಾಗಲ್ತು ತಿನ್ನು, ಏನ್ ತಲೆ ಕೆಡ್ಸ್ಕೊಬೇಡ.
ಏ, ಡೇಂಜರ್ ಹಾಕೋಣಲ್ಲ.
ಡೇಂಜರು.
ಡೇಂಜರ್ ಅಂದರೆ ಏನೋ ತೊಂದರೆ ಆಗುತ್ತೆ ಅಂತ. Net weight 5 gram.
ಏನಾಗಲ್ ಬಿಡಪ್ಪ, ಕೊಡಪ್ಪ, ಸ್ಟಾರ್ಟ್ ಮಾಡುವ ನಾವು. ಸ್ಟಾರ್ಟ್ ಮಾಡುವ.
ಹ್ಞೂ.
ಬನ್ನಿ ಗೈಸ್, ಎಲ್ಲ ರೆಡಿ ಆಗೈತೆ. ಬಾ ಒಂದ್ಸತಿ ತೋರಿಸ್ಬಿಡು. ಗೈಸ್ ನೋಡಿ, ಎಲ್ಲ ರೆಡಿ ಆಗೈತೆ. ಹಸಿಮೆಣಸ್ಕಾಯಿ ಜಾಸ್ತಿ ಏನಾರ ಸ್ವಲ್ಪ ಸಿಹಿ ಅನ್ಸಿದ್ರೆ ಜೊತೆಲಿ ಇದು ಇರಲಿ ಅಂತ. ಏನಪ್ಪ?
ಓಕೆ.
ತಿಂದಿಯಾ ಹಸಿಮೆಣಸ್ಕಾಯ?
ಹಾಂ, ಹಸಿಮೆಣ್ಸಿಕಾಯಿ ತಿಂತೀನಿ ನಾನು.
ಎಲ್ಲ ತಿಂದಿಯಾ?
ಹ್ಞೂ, ಸರಿ ಆಯಿತು.
ಎಲ್ಲ ತಿಂತೀನಿ, ಆದಷ್ಟು ನೋಡ್ತೀನಿ, ಖಾರ ಆದರೆ ಬಿಟ್ಬಿಡ್ತೀನಿ.
ಹ್ಞೂ.
ನೀನ್ ತಿಂತಿ ಬಿಡಪ್ಪ. ಹಾ, ಈಗ ಓಪನ್ ಮಾಡೋಣ ಬನ್ನಿ.
ಹ್ಞೂ, ನೋಡಿದ್ವೆ. ಹ್ಞೂ.
ಅವಾಗಲೇ ಓಪನ್ ಮಾಡಿದೀವಿ, ನೋಡ್ಬೇಕಷ್ಟೇ. ಕಟ್ ಮಾಡಮ್ಮ ಫೋನ, ನಮ್ಮ ಅಜ್ಜಿ ಜೊತೆ ಮಾತಾಡ್ತೈತೆ. ಇರಮ್ಮ, ಕಟ್ ಮಾಡಮ್ಮ ಬೇಗ.
ಇರಮ್ಮ, ಆಮೇಲೆ ಮಾಡ್ತೀನಿ ಇರುವಮ್ಮ.
ಮತ್ತಿದೆ.
ಏನೋ ಇದು ಟಾಸ್ಕ್ ಕೊಡ್ತಾನಂತೆ, ತಿಂದರೆ 1,000 ರೂಪಾಯಿ ಕೊಟ್ಟನಂತೆ ಅದಕ್ಕೆ.
ಐಸ್ ಕಮಲಾ ಸರಿಯಾಗಿ ಬರ್ತಾವೆ.
ಅಯ್ಯೋ.
ಆಫ್ ಮಾಡಿ.
ಹ್ಮ್.
ಏ ಮತ್ತೆ ಮತ್ತೆ ಮಾತಾಡ್ತಾ ಇರ್ತೀಯ.
ಇರಮ್ಮ, ಮಾಡ್ತೀವಿ ನಮ್ಮ.
ಆಯ್ತು ಇರೋಮ್ಮ, ಮಾಡ್ತೀನಿ.
ಅದೇನು ಹಿಡಿದ್ಬಿಟ್ರೆ.
ಬಿಟ್ರೆ.
ಮಾ, ನೀನ್ ತಿಂದಿಯಾ?
ಏನ?
ತಿಂದಿಯಾ ನೀನು ನಿಜವಲ್ವೇ?
ಸ್ವೀಟ್ ಆಗದೆ ಅಂತ ಇದೆಯಾ? ಸ್ವೀಟ್ ಆದರೆ ತಿಂತೀನಿ, ಮೆಣಸಿನ್ಕಾಯಿ ಮಾತ್ರ ತಿನ್ನಲ್ಲ ನಾನು.
ಮೆಣಸ್ಕಾಯಿ ಬಿಡು, ತಿಂತಿತಾನೆ.
ಹ್ಞೂ ಹ್ಞೂ. ನಿಜವಾಗ್ಲೂ 1000 ರೂಪಾಯಿ ಕೊಟ್ಟಿಯೇನ?
ನಿಜವಾಗ್ಲೂ 1000 ರೂಪಾಯಿ ಕೊಡ್ತೀನಿ.
ಹ್ಞೂ.
ಏನ್ ಹಿಂಗ್ ಮಡಗಿರೋದು? ನಿಜ 1000 ರೂಪಾಯಿ ಕೊಡ್ತೀನಿ, ಗ್ಯಾರಂಟಿ.
ಗ್ಯಾರಂಟಿನಾ?
1000.
ಯಾರು ಖಾರ ತಿಂತಾರೆ ಅವ್ರಿಗೆ ಮಾತ್ರನಾ?
ಯಾರು ನೀರ್ ಕುಡಿದೆ ಲಾಸ್ಟ್ ಕಂಟಿರ್ತಾರೋ ಅವ್ರು ಕೊಡ್ತೀನಿ. ಗೈಸ್ ನೋಡಿ ಹೆಂಗೈತೆ ಅಂತ.
ಹ್ಞೂ. ಏನು ಹಿಂಗಂದ್ರೆ ಹಪ್ಪಳ ಇದ್ದಂಗೆ ಆಯ್ತಲ್ಲ.
ಅಪ್ಲೈ ಇದ್ದಂಗೆ. ಗೈಸ್ ಸ್ಟಾರ್ಟ್ ಮಾಡ್ತಾ ಇದೀವಿ, ಡಿವೈಡ್ ಮಾಡ್ಕೊಬಿಡೋಣ ಕರೆಕ್ಟಾಗೆ.
ಮೂರು ಭಾಗನ?
ಹಾ, ರೆಡಿನಪ್ಪ ನೀನು?
ಹಾಂ, ಓಕೆ. ಏನೋ ಖಾರ ಆದರೆ ನಾನು ಮಾತ್ರ ತಿನ್ನಲ್ಲ. ಏನು ಹಿಂಗಂದ್ರೆ ಹಪ್ಪಳ ಇದ್ದಂಗೆ ಆಯ್ತಲ್ಲ.
ಏನ್ ಅಷ್ಟೊಂದು ಇರಲ್ಲ, ತಿನ್ನಪ್ಪ.
ಇದೇನು ಇದು ನೋಡಿದ್ರೆ ಯಾಕೋ ಭಯ ಆಗುತ್ತೆ, ಯಾಕೋ ಡೇಂಜರ್ ಇದೆ, ಅದು ಮನುಷ್ಯನ ಡೇಂಜರ್ ಹಾಕಿದ್ದಾನೆ, ಭಯ ಆಗುತ್ತೆ.
ಹಾ, ಇಟ್ಕೊಳ್ಳಿ ಎಲ್ಲ, ಹಿಡ್ಕಮ್ಮ.
ನನಗೇನೋ ಒಂದ್ಸರಿ ಡೌಟ್ ಇದೆ.
ಇಷ್ಟು ತಿನ್ಬೇಕೇನೋ?
ಹಾ, ಇರಪ್ಪ ಇರಪ್ಪ ಇರಪ್ಪ,
ನೋಡ್ತಾ ಇದ್ದೀನಿ, ಏನೋ ಒಂಥರ ಸ್ಮೆಲ್ ಬರ್ತಾ ಇದೆ.
ಇರೋ ಇರೋ. ಗೈಸ್ ರೆಡಿ?
ನೋಡಿ ಇಲ್ಲಿದೆ.
ನೀನ್ ಹಾಕೊಳ್ಳಪ್ಪ, ನೀನ್ ಹಾಕೋ.
ಏನು ಭಯ ಹಾಕ್ಬಿಡ್ಲಾ?
ಏ ಅಪ್ಪ, ಒಂದೊಂದ್ ಚೂರ್ ಚೂರ್ ತಿನ್ಬೇಕು.
ಬಾಳ ತಿನ್ನು, ಚೂರ್ ಚೂರಲ್ಲ, ಒಳಗಡೆ ಒಳಕ್ ಹಾಕೋ ಪಾಪ.
ಏ ಒಳಕ್ ಹಾಕಬೇಡಿ ಕಣ, ನೋಡ್ಕೊತೀನಿ.
ನೀನ್ ಸುಮ್ಮನೆ ಹಾಕಪ್ಪ ಒಳಕ್ಕೆ, ಹಾಕ
ನಡೀರಿ, ಎಲ್ಲ ಪೊರ್ಕೆ ತಗೊಂಡು ಪಟ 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 ಹಾಕ್ಬೇಕು ಮುಂಡೆ ಮಕ್ಕಳ್ಕ.
ಒಳಕ್ಕೆ ಪೂರ್ತಿ.
ತಿಂದ್ ನೋಡಿದ್ರ ನಿಮ್ಮ ಅಪ್ಪ ತಿಂದ್ಮೇಲೆ ನಾನು ತಿನ್ನೋದು.
ಹಾ, ಹಾಕು.
ಏ ಖಾರ ಇದೆ. ಹಿಂಗಂದ್ರೆ ಹಪ್ಪಳ ಇದ್ದಂಗೆ ಆಯ್ತಲ್ಲ. ಖಾರ ಇದೆ.
ಹಾಕಪ್ಪ,
ಒಂದ್ ಸ್ವೀಟು ಒಂದ.
ಹಾಕಪ್ಪ ಒಳಕ್ಕೆ, ಏನಾಗತ್ತೆ? ಹಾಕಪ್ಪ ಒಳಕ್ಕೆ ಪೂರ್ತಿ, ಹಾಕ ಒಳಕ್ಕೆ, ಹಾಕ ಒಳಕ್ಕೆ. ಫಸ್ಟ್ ಹೇಳ್ತೀನಿ.
ಬೇಡಕನ.
ಖಾರ ಇದೆಯಾ?
ಆಯ್ತು, ಹಾಕೋ. ಸ್ವಲ್ಪ ಕಟ್ ಮಾಡ್ಬೇಕಾರೆ ಮಡ್ಬೋಣ, ಆಮೇಲೆ ಬೇಕಾದ್ರೆ ತಿನ್ನುವ.
ಹ್ಞೂ.
ಕಟ್ ಮಾಡು, ತಗೋ. ಇಷ್ಟು ತಿನ್ನು ಸಾಕು, ಇಷ್ಟು ತಿನ್ನು.
ಇಷ್ಟು ತಿನ್ಬಿಟ್ರೆ ಲಪ್ಪ ಖಾರ ಈಗಲೇ ಹಳೆ ಬಿಟ್ಬಿಡ್ತು ಸುಮ್ಮನೆ ಕೂತ್ಕೆ. ಹಪ್ಪಳ ಇದ್ದಂಗೆ ಆಯ್ತಲ್ಲ.
ಇಷ್ಟು ತಿನ್ನಪ್ಪ ನೀ, ಇಷ್ಟು ತಿನ್ನಮ್ಮ.
ನಿಮ್ಮ ಮಮ್ಮಿ ಬೇಡ ಬೇಡ ಬೇಡ.
ನನ್ಗೆ ಭಯ ಆಯ್ತದೆ ಪಪ್ಪು.
ಈಗ ತಿನ್ನು ಪಟ್ಟಂತ ಹಾಕೊಳಪ್ಪ ಒಳಕ್ಕೆ, ಬಾಯ್ ಒಳಕ್ಕೆ ಹಾಕೋ. ಆನು ನೀನ್ ಹಾಕಮ್ಮ, ಹಾಕಮ್ಮ ಒಳಕ್ಕೆ ಹೇಳ್ತೀನಿ, ಹಾಕೋ ಹೇಳ್.
ಹ್ಞೂ.
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು ಕಣೆ, ತಪಸ್ಸು ಮಾಡಿ ಪಡಿ.
ಹಾಕೊಳಮ್ಮ ಈಗ ನೀನು. ಆನು, ನೀನ್ ಸುಮ್ಮನೆ ಆನು, ನಾನು ಹಾಕ್ತೀನಿ.
ನಾನು ತಿಂತೀನಿ ಇರು ಪಪ್ಪು.
ನಾಲ್ಗೆ ಮಾಡ್ಬಿಡ್ರೆ.
ನಿನ್ಗೆ ಯಾಕೆ? ತಗೋ, ಇಷ್ಟೇ ತಿನ್ನು ಸಾಕು, ತಗೋ ಇಷ್ಟು ತಿನ್ನು. ಆನು, ನಾನು ಹಾಕ್ತೀನಿ.
ಪಾಪು ಇರು ಪಾಪು.
ಆನಮ್ಮ, ಸುಮ್ಮನೆ ನಾನು ಮಾತು ಕೇಳ್ತಿದ್ದಾನೆ. ಆನು, ಏನಾಗತ್ತ ಆನಮ್ಮ? ಹಾ, ಕಚ್ಚಮ್ಮ, ಕಚ್ಚು ಕಚ್ಚಮ್ಮ ಸುಮ್ಮನೆ. ಆನಪ್ಪ, ನೀನ್ ಹಾಕೊಳಪ್ಪ.
ಹಾಂ.
ಹಾ, ಹಾಕು, ಕಚ್ಚು ಕಚ್ಚಪ್ಪ. ಅದೆಲ್ಲ ಕವರ್ ಮಾಡೆ.
ಪಾಪು.
ಅದಕ್ಕೆ ಯಾವಾಗ ಖಾರ ಬರುತ್ತೆ ಅಂದ್ಬಿಟ್ಟು ಮ್ಯಾಂಗೋ ಜ್ಯೂಸ್ ತಂದಿದ್ದೀವಿ, ಇಲ್ಲ ಅಂದರೆ ಐಸ್ ಕ್ರೀಮ್ ತಂದಿದ್ದೀವಿ. ತಿನ್ನಿ. ಇವನಿಗೆ ಕೆಮ್ಮು ಬರ್ತಾ ಇದೆ, ಈಗ ಜ್ಯೂಸ್ ಕುಡಿತಾನೆ ನೋಡಿ.
ಏಯ್, ಜ್ಯೂಸ್ ಕುಡಿಯಂಗಿಲ್ಲ.
ಗೈಸ್, ಖಾರ ಜಾಸ್ತಿ ಆದ್ರೆ
ಅವು ಯಾರು ಜ್ಯೂಸ್ ಕುಡಿದ್ರೆ ಅಥವಾ ಐಸ್
ಎಷ್ಟು ಅವರ್ವರೆಗೆ ಬೇಕು?
ಯಾರು ಲಾಸ್ಟ್ ಕಂಡಿರ್ತಾರೋ ಅವ್ರಿಗೆ 1,000 ದುಡ್ಡು.
ಅಲ್ಲ, ಎಷ್ಟು ಗಂಟೆ ಟೈಮ್ ಗಂಟೆ ಇರೋದಂಗೆ?
ಇಲ್ಲ ಇಲ್ಲ, ಇಷ್ಟು ಗಂಟೆ ಅಂತಿಲ್ಲ.
ಲಾಸ್ಟ್ ಕಂಟ ಯಾರು ಇರ್ತಾರೋ ಅವ್ರಿಗೆ ದುಡ್ಡು.
ಪಾಪು ಐತೆಲ್ಲ.
ಈ ಕಡೆ ಬಾ ಅಮ್ಮ, ತಲೆ ಕೆಡಿಸ್ಕೊಡು ಬಾ. ತಿನ್ನಿ, ಒಂದ್ ಸ್ವಲ್ಪ ತಿನ್ನು, ಸೊರೈತದೆ, ತಿನ್ನಪ್ಪ.
ನನಗೆ ಗ್ಯಾರಂಟಿ 1,000 ಸಿಗುತ್ತೆ, ನೋ ಪ್ರಾಬ್ಲಮ್.
ನಂಗೆ ಬೇಡ ಪಾಪು.
ನಮ್ಮ ಮಮ್ಮಿ ಕಾಲ
ಹಸಿಮೆಣ್ಸ್ಕಾಯಿ ತಿನ್ನಮ್ಮ, ಸೊರೈತದೆ.
ಅದೇ.
ಮಮ್ಮಿ ಕೈಲಿ ಆಗಲ್ಲ ಹಂಗನ್ನು.
ತಿನ್ನಮ್ಮ, ಹಸಿಮೆಣ್ಸ್ಕಾಯಿ ಸೊರೈತದೆ. ಗೈ, ಸಿಕ್ಕಾಪಟ್ಟೆ ಖಾರ ಐತೆ. ಹೆಂಗೈತೆ ಅಂದ್ರೆ
ಅಯ್ಯಪ್ಪ ಪಾಪು.
ನಿಜ ಖಾರ ಅನ್ಸ್ತದೆ.
ನೋಡಿ, ನಾನು ತಿಂತಾ ಇದ್ದೀನಿ, ನನ್ನ ಮಗನೂ ತಿಂತಾ ಇಲ್ಲ, ನಮ್ಮ ಮಿಸಸ್ಸು ತಿಂತಾ ಇಲ್ಲ.
ಇಷ್ಟೇ ಇಷ್ಟು ತಿನ್ನಿ ಸ್ವಲ್ಪ.
ನಾನು ನೋಡಿ ನಾನು ತಿಂತಾ ಇದ್ದೀನಿ, ಖಾರ ಇಲ್ಲ.
ತಿನ್ನಪ್ಪ ತಿನ್ನಪ್ಪ.
ಅಯ್ಯಪ್ಪ.
ಗೈಸ್, ತುಟಿ ಎಲ್ಲ ಉರಿತದೆ. ತುಟಿ ಅಂದ್ರೆ ಟಚ್ಚೇ ಮಾಡಕ್ ಹೋಗ್ಬಾರ್ದು, ಅಷ್ಟು ಉರಿತದೆ. ಒಂದ್ ಸ್ವಲ್ಪ ತಿನ್ನಮ್ಮ.
ಯಾಕೆ ನಾನು
ಅಮ್ಮ ಬೇಡ.
ಖಾರ ಆದ್ರೂ ತಿಂತಾ ಇದ್ದೀನಿ. ನನಗೆ 1,000 ಕಣ್ ಕಾಣ್ತಾ ಇದೆ, 1,000 ರೂಪಾಯಿ ನಾನು ಸಿಗ್ತದೆ ಅಂತ ಆಸೆ ಪಡ್ತಾ ಇದ್ದೀನಿ.
ಆಯ್ತು, ನೀನ್ ಅರ್ಧ ನಾನು ಅರ್ಧ ತಿನ್ನುವಪ್ಪ ಇದನ್ನ.
ತಿಂತಾ ಇದ್ದೀನಲ್ಲ,
ತಗೋ, ಇದು ನೀನ್ ತಿನ್ನಿ, ಇದು ನಾನು ತಿಂತೀನಿ.
ಏ ತಿಂತಾ ಇದ್ದೀನಿ.
ಇನ್ನ ಒಂದ್ಸಲ ಎಕ್ಸ್ಟ್ರಾ ಕೊಡ್ತೀನಿ ಇಷ್ಟು ತಿಂದ್ರೆ.
ಹಾಂ ಹಾಂ, ಮಡ್ಗೋ ಪಟ್ಟಲ್ಲಿ ಈಗ ಮಡ್ಗೋ ಮುಂಚೆನೆ ತಿಂತಾ ಇಲ್ವಾ?
ಇಷ್ಟು ತಿಂದ್ರೆ ಹಿಂಗೆ ಯಾಕೆ ಫೋನ್ ಪೇ ಮಾಡ್ತೀನಿ.
ನೋಡಿ, ಅವ್ನು ಕೆಮ್ಮು ಬರ್ತಾ ಇದೆ, ನೋ ಪ್ರಾಬ್ಲಮ್, ನಾನು ತಿಂತಾ ಇದ್ದೀನಿ. ನೋಡು,
ಈಗ ಇಷ್ಟು ನೀನ್ ತಿನ್ನು, ಇಷ್ಟು ನಾನು ತಿಂತೀನಿ, ಇನ್ನೊಂದು 1,000 ಕೊಡ್ತೀನಿ.
ಮಡುಗು ಇನ್ನೊಂದು 1,000 ಬಾರ್ಗು ಮಡಗು, ನಾನು ಕಣ್ಣು ಮುಂಚೆ ಮಡಗು.
ನನಗೂ ನಿನ್ಗೂ. ಇಲ್ಲ, ಹಸಿ ಮೆಣಸ್ಕಾಯಿ ತಿನ್ನೋಣ, ನಿನ್ಗೊಂದು ನನಗೊಂದು.
ಹ್ಞೂ ಹ್ಞೂ
ತಗೋ
ನಾ
ಹಾಂ
ತಗೋ,
ಪಾಪು ಖಾರ ಬೇಡ ಕಣೋ, ಈಗಲೇ ತಿನ್ನೋಕೆ ಇದಾಯ್ತಾ ಇಲ್ಲ.
ಇದು ಸುಮ್ಮನಿರಮ್ಮ, ತಗೋಬಾ.
ಹಾಂ, ತಿಂದ ಹೋಯ್ತಾ?
ಹಸಿ ಮೆಣಸ್ಕಾಯಿ ತಿನ್ಬೇಕು. ಅದ್ ಬಿಟ್ಬಿಡು, ಬೇಡ ಸಾಕು.
ಎಷ್ಟು ಎಷ್ಟು? ಹಾಂ, ಮಡ್ಗು 1,000, ಇನ್ನೊಂದು 1,000.
ಇನ್ನೊಂದ್ 1,000 ಮಡಗ್ತೀನಿ, ನಿನ್ಗೆ ಯಾಕೆ ತಿನ್ಕೋ.
ಹ್ಞೂ
ಯಾವ ಟ್ಯಾಕ್ಸ್ಕೋ ಇದು? ಯಾವ 1000 ರೂಪಾಯಿ ಪಾಪು? ಎಸ್ಸಿ ಫಸ್ಟ್ ಹೇಳ್ತೀನಿ, ನಿನ್ಗೆ ನಿನ್ಗೆ ಹೊಡೆದಾಕ್ಬಿಡ್ತೀನಿ ನಾನು.
ಮಡ್ಗು 1,000.
ಪೂರ್ತಿ ತಿನ್ನು, ಲಾಸ್ಟ್ ಕಂಡಿರ್ಬೇಕು. ಔಟ್ ಆಯ್ತಮ್ಮ, ಅಲ್ಲೋಗಿ ಕವರ್ ಮಾಡೆ ಓಕೆ.
ಹಾಂ ಹ್ಞೂ
ಎದ್ದೋಳೆ ಐಶು,
ಆಯ್ತಲ್ಲ, ನಾನು ನೀರು ಕುಡಿತೀನಿ ಪಾಪು, ನನ್ನ ಕೈಲಿ ಆಗಲ್ಲ.
ಬಾ ಮತ್ತೆ ಕುಡಿ ಬಾ.
ಜ್ಯೂಸ್ ಕುಡಿದ್ಬಿಡ, ಮುಗಿದೋಯ್ತು ಬಾರೆ, ಜ್ಯೂಸ್ ಕುಡ್ಬಿಟ್ಟು.
ಜ್ಯೂಸ್ ಕುಡಿಲ್ಲ.
ಹಾಂ,
ನೀನು ಔಟ್ ಆಯ್ತು ಅಂದ್ರೆ ಒಯ್ತೀನಿ ಅಂತ ನೀನು ಕುಡ್ಬಿಡು.
ಹೇಳು, ನಮ್ಮ ಮಮ್ಮಿ ಮೇಲೆ ಕೆಲಸ ಯಾಕೆ ಹೋಯ್ತು, ಜ್ಯೂಸ್ ಕುಡಿತಾವ್ರ ಅವರು.
ಗೈಸ್, ನಮ್ಮಮ್ಮ ಔಟು. 1000 ಹೊಗೆ ನಮ್ಮ ಅಮ್ಮಂದು ಆಯ್ತಲ್ಲ ನಮ್ಮ ಅಮ್ಮನ ಕೈಲಿ. ತಿನ್ನಪ್ಪ.
ನೋಡಿ, ನಾನು ತಿಂತಾ ಇದ್ದೀನಿ. ನಮ್ಮ ತಂದೆ ಮಾತಾಡ್ತಾರೆ.
ಹ್ಮ್ ಅನ್ನಪ್ಪ, ತಿನ್ನಪ್ಪ ನೀನ್ ನಿನ್ ಪಾಡೇನು.
ಏನ್ ನಿಮ್ ಖಾರ ಐತಲ್ವೇ ನಿಮ್ಗೆ?
ಹೆವಿ ಖಾರ ಐತೈತೆ, ಅದು ಹಸಿ ಮೆಣಸ್ಕಾಯಿ ಬೇರೆ ತಿನ್ಬಿಡ್ತಾ ಇದೀವಿ. ಹೆವಿ ಖಾರ ಅಂದ್ರೆ ಖಾರ. ಜೋಳ ಚಿಪ್ಸು ಇನ್ನೊಂದು ಪೀಸ್ ತಿಂತಾ ಇದೀನಿ ಲಾಸ್ಟ್ ಗಂಟ.
ಪಪ್ಪು, ಇದು ಯಾವ್ದಿದು? ಬಿಸಾಕು ಫಸ್ಟು ತಂದಿ.
ಚಾಲೆಂಜ್ ಮಾಡಿದ್ದೀನಿ, ನಾನು ತಿಂತಾ ಇದ್ದೀನಿ, ನನಗೆ ಸಿಗುತ್ತೆ ಗ್ಯಾರಂಟಿ 1000. ಯಾಕೆ ನಾನು ವಾಟರ್ ಕುಡಿದಿಲ್ಲ, ನೀರು ಕುಡ್ದಿಲ್ಲ ಅಥವಾ ಜ್ಯೂಸ್ ಕುಡ್ದಿಲ್ಲ.
ತಿನ್ನಪ್ಪ.
ಏಯ್ ಏ, ನೀವು ಓವರ್ ಆಕ್ಟಿಂಗ್ ಮಾಡ್ಬಾರ್ದು. ನಿಂಗೆ ಮೆಣಸಿನ್ಕಾಯಿ ತಿನ್ನಕ್ಕಾಗಲ್ಲ, ಸುಮ್ಮನೆ.
ನೋಡಿ, ತಿಂತೀನಿ ನಾನುವೇ.
ಹೌದಿಲ್ಲ, ನೋಡುವ ಕುರ್ಕೋತ ಊರಾತ್ಕೋತ ನಾನೇ ತಡ್ಕೋತಾನೆ.
ಆಯ್ತು ನೋಡುವ, ಲಾಸ್ಟ್ ಗಂಟೆ ಯಾರು ಇರ್ತಾರೋ ಅವ್ರಿಗೆ 2000.
ಓಕೆ ಓಕೆ, ಹಾಂ ನೋಡು. ಏಯ್, ಎದೆ ಉರಿ ಬಂದ್ಬಿಡ್ತದೆ.
ಏ ಪಪ್ಪು, ಬೇಡ ಕಣೋ, ಏನ್ ನಾಟಕ ಹೊಡಿತಿದ್ಯೇನೋ?
ನಿಜ
ಏನೋ ಒಂದು ಹಠ ಅಂತ ತಿಳ್ಕೊಂಡಿದ್ಯಾ?
ಗೈಸ್, ನಾಮ ಆಗೋಯ್ತು ನಾ ಮುಂದು.
ಹಾ.
ಅವರು ಜ್ಯೂಸ್ ಕುಡಿದ್ರು ಹಂಗೂ ಕಂಟ್ರೋಲ್ ಆಗ್ತಾ ಇಲ್ಲ, ನೀರು ಕುಡಿತಾ ಇದ್ದಾರೆ, ಮಾತಾಡ.
ತಮ್ಮ ಐಸ್ ಕ್ರೀಮ್ ತಿನ್ನಮ್ಮ, ತೋ ಕಂಟ್ರೋಲ್ ಆಯ್ತದೆ.
ಹಾಂ, ಕಂಟ್ರೋಲ್ ಆಗ್ತದೆ, ಐಸ್ ಕ್ರೀಮ್ ತಿನ್ನು.
ತುಟ್ಟಿಲ್ಲ.
ಗೈಸ್, ಸ್ಟಾರ್ಟ್ ಮಾಡಿ ಸುಮಾರು ಒಂದು 20 ನಿಮಿಷ ಆಯಿತು.
ಏ ಬಿಸಾಕು ಪಾಪು ಫಸ್ಟು. ನಿಂದು 1000 ರೂಪಾಯಿನೂ ಬೇಡ, ನಿನ್ ಸವಾಸು ಬೇಡ ಇದು.
ನಮ್ಮ ಕೈಲಿ ಆಯ್ತಲ್ಲ. ಎಷ್ಟೊತ್ತು ಕಂಡಿದ್ಯಪ್ಪ ಇನ್ನ ನೀನು?
ನಿನ್ನ ನಿನ್ನ ನೀನು ನೋಡುವ ಯಾರು ಗೆದ್ದರು, ನೀನು ಗೆದ್ದರೆ ಇನ್ನೂ 10 ನಿಮಿಷ ಕಾಲು ಗಂಟೆ ವೆಯ್ಟ್ ಮಾಡ್ತೀನಿ.
ಅಲ್ಲ, ಎಷ್ಟೊತ್ತು ಕಂಡಿದ್ದೆ? ಕಾಲು ಗಂಟೆ, ಅರ್ಧ ಗಂಟೆ ವೆಯ್ಟ್ ಮಾಡ್ತೀನಿ.
ಹಾಂ, ನೋಡೋಣ ಯಾರು ಗೆದ್ದರು.
ಇನ್ನೊಂದು ತಿನ್ನುವ ಜೋಳ ಚಿಪ್ಸ್ನ.
ಬೇಡ ಪಪ್ಪು.
ಇನ್ನೊಂದು ತಿನ್ನು.
ಬೇಡ, ನಾನು ಮೆಣಸಿನ್ಕಾಯಿ ತಿಂತಾ ಇಲ್ವಾ?
ಮೆಣಸ್ಕಾಯಿ ಬಿಡು ಸಾಕು, ಮೆಣಸ್ಕಾಯಿ ನಿಲ್ಸ್ಬಿಡು.
ಹ್ಞೂ
ತೋ ಇನ್ನೊಂದು ತಿನ್ನುವ.
ಹ್ಞೂ
ತೋ ಆನು ಆನು ಹಾಕಬಿಡು ಪಟ್ಟಂತ.
ಬಿಡು ಬಿಡು, ನಾನು ಹಾಕೋತೀನಿ.
ಹಾ,
ಹ್ಞೂ
ಏ ಏನು ಅನಿಸ್ತಾ ಇಲ್ಲ ನಿಮ್ಗೆ? ಅಪ್ಪ ಆಯ್ತಲ್ಲ ಕಣೋ ಪಪ್ಪು.
ಹಾಕಬೇಕಿಲ್ಲ ಅಂದ್ರೆ 2000 ಕೊಡಲ್ಲ, ಹಾಕಬೇಕು, ಪೂರ್ತಿ ತಿನ್ಬೇಕು. ಹ್ಮ್ ಹ್ಮ್ ಕಣ್ಣೆಲ್ಲ ಉರಿತಾ ಇದೆ.
ಹ್ಞೂ
ಅಪ್ಪ
ನೋ ಪ್ರಾಬ್ಲಮ್, ಏನಿಲ್ಲ.
ಬೆವ್ರು ಬರ್ತದ ನಿಮ್ಗೆ.
ಬಂದ್ರು ಬತ್ತದೆ.
ಏ ಅಪ್ಪ.
ಬೆವ್ರು ಕಡಿತಾ ಅಪ್ಪನ್ ಬೆವ್ರು ಕಡಿತೈತೆ. ನನ್ನ ಕೈಲೂ ಆಯ್ತಲ್ಲ, ನಂಗೆ ಅವೆಲ್ಲ ಕಣ್ಣತ್ರ ಎಲ್ಲ ಉರಿತಾ ಇದೆ.
ಒಂಚೂರು ಅದೇ ಖಾಲಿ ಮಾಡ್ಬಿಡ್ರಿ.
ಸ್ವಲ್ಪ ಐತೆ, ಎಲ್ಲ ಖಾಲಿ ಐತೆ ನೋಡ್ಬೋದು. ನೋಡಿ, ಇನ್ನೊಂದು ಪೀಸ್ ಐತೆ ನೋಡಿ, ಎಲ್ಲ ಖಾಲಿ ಆಗೈತೆ.
ಏ ಬೇಡ, ತಿನ್ಬೇಡ ಪಪ್ಪು.
ಇನ್ನೊಂದು ಪೀಸ್ ತಗೋಪ್ಪ.
ಸಾಕು, ಒಳ್ಳೇದೇ, ಹೊಟ್ಟೆ ಹೊತ್ಕೋತದೆ. ತೋರ್ಸು ಮಗ, ಮಮ್ಮಿ ಎರಡು ಕೊಟ್ಬಿಟ್ರು, ಕಂಟ್ರೋಲ್ ಆಯ್ತಾ?
ಅಮ್ಮಂಗೆ ಐತೆಲ್ಲ. ಆಮೇಲೆ ನೋಡಿ, ಅಮ್ಮ ಇಲ್ಲೆಲ್ಲ ತುಟ್ಟಿ ಎಲ್ಲ ಉರಿತಾ ಇದೆ. ಅದು ಅಮ್ಮಂಗೆ ಬೇರೆ BP ಐತೆ, ಅದಕ್ಕೆ ಸ್ವಲ್ಪ ಜಾಸ್ತಿ ಹೊತ್ತು ಇರೋಕ್ಕಾಗಿಲ್ಲ, ಅದಕ್ಕೆ ಇದು ಔಟ್ ಆಗಿದ್ದು.
ಯಾರು ಮಾಡಬೇಡಿ ಈ ಕೆಲಸನ.
ನಾನು ಅಪ್ಪ ಇನ್ನೊಂದು ಟ್ರೈ ಮಾಡ್ತೀನಿ, ಇನ್ನೊಂದು ಪೀಸು. ನಾನು ಜಾಸ್ತಿ ಇರೋದು, ನಿಂಗೆ ಕಮ್ಮಿ ಇರೋದು. ತಾಪ.
ಬೇಡ.
2000 2000.
ಹಾಂ, ಮಡಿಕೋ ನೀನೇ.
ಅಯ್ಯೋ
ತಿನ್ಬಿಟ್ಟು ನೀನೇ ಮಡಿಕೋ, ನೋ ಪ್ರಾಬ್ಲಮ್.
ಆಗಲ್ತೆ.
ಯಾಕಲ್ಲ, ಇನ್ನೂ ಇಲ್ಲ ಹೇಳಿ.
ಐತಲ್ಲ.
ಅವನೇ ನಡೀತಾ ಇಲ್ಲ, ಹೋಯ್ತಾ ಇದ್ದಾನೆ ನೋಡಿ. ಅವನೇ ನನ್ನ ಮಗ ನಡೀತಾ ಇಲ್ಲ, ಹೋಯ್ತಾನೆ. ಬಟ್ ನಾನು ಕೂತಿದ್ದೀನಿ ಹಂಗೆ, ಅದು ನನಗೆ ಸಿಗುತ್ತೆ ಅಮೌಂಟ್ ಬಿಡಿ.
ಏನಾಗ್ತಿದ್ಯೋ?
ಐತಲ್ಲ, ಹಾಗೆ ಎಲ್ಲ ಉರಿತಾ ಇದೆ.
ಕಣ್ತೋರ್ಸು.
ಕಣ್ಣೆಲ್ಲ ಸ್ವಲ್ಪ ಕೆಂಪೈತೈತೆ, ರೆಡ್ಡು. ಐತಿಲ್ಲ. ನಾನು ನಮ್ಮ ಅಪ್ಪನಿಗೆ ಎಲ್ಲಿ ನನ್ನ ಕೈಲಿ ಆಯ್ತಿಲ್ಲ. ಹೆವಿ ಖಾರ ಆಗೋಯ್ತು. ದಯವಿಟ್ಟು ಯಾರು ಟ್ರೈ ಮಾಡಕ್ ಹೋಗ್ಬಿಡಿ, ಸಿಕ್ಕಾಬಟ್ಟೆ ಅಂದರೆ ಸಿಕ್ಕಾಬಟ್ಟೆ ಖಾರ. ನೋಡಿ, ನೀರು ಕುಡಿದು ಬಾಯೆಲ್ಲ ಇದು ಮಾಡಿದ್ರು ಹೆವಿ ಖಾರ ಐತೈತೆ, ಇನ್ನ ಹಾಗೆ ಹೊಡಿತೈತೆ. ಫೈನಲಿ ನನ್ನ ಅಪ್ಪನ ಗೆದ್ರು. ತಗೋ, ನೀನೇ ಗೆದ್ದೆ ಬಾಮ ಇಲ್ಲಿ.
ಹಾಂ
ಫೈನಲಿ ನನ್ನ ಅಪ್ಪ ಗೆಲ್ತು.
ಹಾಂ,
ಕೊಡ್ತಾ ಇದೀನಿ ಗೈಸ್, ಇನ್ನೊಂದು ಸಾವಿರ ಫೋನ್ ಪೇ ಮಾಡ್ತೀನಿ, ಕೊಡ್ತಾ ಇದೀನಿ ನೋಡಿ. ಮಗಿತ್.
ಮಗ ಆದ್ರೂ ನೋಡಿ ಸುಳ್ಳು ಹೇಳ್ತಾನೆ ಇವನು. ಒಂದು 2000 ಕೊಡ್ತೀನಿ ಬಿಟ್ಟು 1000 ಕೊಡ್ತಾ ಇದ್ದಾನೆ.
ಇಲ್ಲ ಗೈಸ್, ಇಲ್ಲ, ಫೋನ್ ಪೇ ಮಾಡ್ತೀನಿ ಗೈಸ್, 1000 ಫೋನ್ ಪೇ ಮಾಡ್ತೀನಿ
ಯಾಕೆಂದ್ರೆ ನಂಬಿಕೆ ಇಲ್ಲ ನನಗೆ.
ನಿಂಗೆ ನೀರು ಕುಡಿಬೇಕು ಅನ್ಸ್ತಾ ಇಲ್ವೇ?
ಯಾಕಂದ್ರೆ ನನಗೆ ವಾಟರ್ ಕುಡಿಬೇಕು ಅಂತ ಇಲ್ಲ, ಅಥವಾ ಜ್ಯೂಸ್ ಕುಡಿಬೇಕು ಅಂತ ಇಲ್ಲ, ಅಥವಾ ಐಸ್ ಕ್ರೀಮ್ ತಿನ್ಬೇಕು ಅಂತ ಏನು ಇಷ್ಟ ಇಲ್ಲ.
ಹಾ, ಏನು ನಿಮ್ಮ ಅಪ್ಪ ಇಷ್ಟೊಂದು ಸ್ಟ್ರಾಂಗು?
ಹಾಂ
ಗೈಸ್. ಫೈನಲಿ ನಮ್ಮ ಅಪ್ಪನೇ ಗೆದ್ರು.
ಹಾಂ, 2000 ಮಾತಾಡ್ಬಿಟ್ಟು 1000 ಕೊಡ್ತಾ ಇದ್ದೀನಿ, ಇದು ಸರಿಯೇ?
ಇದು ತಿನ್ಬೋದೇ ಕೇಳಪ್ಪ, ತಿನ್ಬೋದೇ ಏನು ಎತ್ತ, ತಿನ್ಬೋದೇ ಜನಗಳು.
ಏ ಬೇಡಿ, ಯಾಕೆ ಯಾಕೆ ನಾನು ತಡ್ಕೊಂಡಿದ್ದೀನಿ, ನಿಮ್ಮ ಕೈಲಿ ತಡ್ಕೊಳಕ್ಕೆ ಸಾಧ್ಯ ಆಗಲ್ಲ.
ಅಯ್ಯಪ್ಪ, ಯಾರು ತಿನ್ಬೇಡಿ, ಇವನ್ ಮಾತು ಕಟ್ಕೊಂಡು ತಿನ್ಬಿಟ್ಟು ಅಷ್ಟೇ.
ಯಾಕೆ ಇದು ಸಿಕ್ಕಾಪಟ್ಟೆ ಖಾರ ಇದೆ, ಆಮೇಲೆ ಎದೆಗುಂಡು ನೋವು ಬರುತ್ತೆ, ಅಥವಾ BP ಇರೋರಿಗೆ ತೊಂದರೆ ಆಗುತ್ತೆ. ನೀವು ಇದನ್ನು ಜಾಸ್ತಿ ಯೂಸ್ ಮಾಡಬೇಡಿ, ಬಳಸಲೇಬೇಡಿ, ಹಾಕೊಳ್ಳೇಬೇಡಿ. ಬೇರೆ ಕೆಲಸ ಮಾಡಿದ್ರು ಈ ಕೆಲಸ ಮಾತ್ರ ಮಾಡಬೇಡಿ.
ಹ್ಮ್.
ನೀನು ಒಮ್ಮೆ.
ಅಪ್ಪ ಸುತ್ರು ಈ ಕೆಲಸ ಮಾಡಬೇಡಿ ಪಪ್ಪು, ಯಾವತ್ತೂ ಅಷ್ಟೇ.
ನಮಗ ಅಥವಾ ನಮ್ಮ ಮಿಸ್ಸಸ್ಸಿಂದ ನಾನು ಚಾಲೆಂಜ್ ಮಾಡಿದ್ದೀನಿ, ಗೆದ್ದಿದ್ದೀನಿ, 1,000 ಬಂದಿದೆ, ಇನ್ನೂ 1,000 ಬ್ಯಾಲೆನ್ಸ್ ಇದೆ, ಅವನು ಕೊಡ್ತೀನಿ ಅಂತ ಒಪ್ಕೊಂಡಿದ್ದಾನೆ.
ಗೈಸ್, ಫೋನ್ ಪೇ ಮಾಡ್ತೀನಿ, ನೀ ಹೆದರ್ಕೋಬೇಡ.
ಹಾಂ, ಡನ್.
ಆಯ್ತಲ್ಲ ನನ್ನ ಕೈಲಿ.
ಈ ಥರ ಚಾಲೆಂಜ್ ಮಾಡಬೇಡಿ.
ಎದೆ ಉರಿತಾ ಇದೆ ಕಣ ಪಪ್ಪು.
ಆಸ್ಪತ್ರೆಗೆ ಕರ್ಕೋಗನಮ್ಮ, ಆಸ್ಪತ್ರೆಗೆ ಹೋಗುವ.
ನಿಜ ಅಯ್ಯೋ ಆಯ್ತಲ್ಲ ಪಪ್ಪು.
ಗೈಸ್ ನಡಿಯಮ್ಮ, ಆಸ್ಪತ್ರೆಗೆ ಹೋಗುವ ಬಾ ಬಾಪ್ಪ, ಆಸ್ಪತ್ರೆಗೆ ಕರ್ಕೊ ಹೋಗುವ.
ಹಾಂ, ವಾಟರ್ ಕುಡಿ, ವಾಟರ್ ಕುಡಿ, ಏನೋ ಆಗೋದಿಲ್ಲ, ಸರಿ ಐತದೆ.
ಗೈಸ್, ಏನೋ ಒಂದು ಲಾಗ್ ಮಾಡಕ್ ಹೋಗಿ ನೋಡಿ ಏನೋ ಆಯಿತು. ಬಾಮ್ಮ, ಆಸ್ಪತ್ರೆಗೆ ಹೋಗುವ.
ಅಪ್ಪ ನೀ
ತಗೋ ಜ್ಯೂಸ್ ಕುಡಿ, ತಗೋ ತಗೋ ಜ್ಯೂಸ್ ಕುಡಿ. ಆಸ್ಪತ್ರೆಗೆ ಹೋಗುವ. ಹಾಂ ಐತೆ ಅಲ್ವೇ? ಹಾಂ
ಏ ವಾಟರ್ ಕುಡಿ, ಬಾಳೆಹಣ್ಣು ತಿನ್ನೋಗ ಬೇಡ, ತಂದ್ಕೊಡೋಕೆ ಮಗ ಬಾಳೆಹಣ್ಣ,
ಗೈಸ್, ನಿಜವಾಗ್ಲೂ BP ಇರೋರು ಏನಿದ್ದವರು ಟ್ರೈ ಮಾಡಕ್ಕೆ ಹೋಗ್ಬೇಡಿ. ನೋಡಿ, ನಾವು ಅಮ್ಮಂಗೆ ಸ್ವಲ್ಪ BP ಇರೋದಕ್ಕೆ ಸ್ವಲ್ಪ ಸ್ವಲ್ಪ ತಿನ್ಸಿದ್ದು, ಸ್ವಲ್ಪ ತಿನ್ಸೋದಕ್ಕೆ ಇಷ್ಟೊಂದು ಆಯ್ತೈತೆ. ಬಾಮ್ಮ, ಆಸ್ಪತ್ರೆಗೆ ಹೋಗುವಮ್ಮ.
ಇಲ್ಲ ಬೇಡ ಬೇಡ.
ಹಾಂ ಬೇಡವಾ?
ಬಾಳೆಹಣ್ಣು ತಂದ್ಕೊಡೋಗು ಮಂಜು, ಬಾಳೆಹಣ್ಣು ಕೊಡೋಗು ಬಾಳೆಹಣ್ಣು.
ಗೈಸ್, ದಯವಿಟ್ಟು ಯಾರು ಟ್ರೈ ಮಾಡಕ್ಕೆ ಹೋಗ್ಬೇಡಿ, ಸುಮ್ಮನೆ ನಾವು ಹೇಳೋದಷ್ಟೇ.
ಎಕ್ಸಾಂಪಲ್ ಚೆಕ್ ಮಾಡ್ದೆ ನಾವು.
ನೋಡಿ, ನಾವು ಅಮ್ಮಂಗೆ ಎಕ್ಸಾಂಪಲ್ ಇಷ್ಟು ಹಿಂಗಾಯ್ತು.
ಹಾಂ, ಚೆಕ್
ಗೈಸ್, ಈ ಲಾಗು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಗೈತೆ ಅಂತ ಅನ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್ ಅನ್ಬಿಡಪ್ಪ.
ಓಕೆ, ಟಾಟಾ.
ಏನೋ ಒಮ್ಮೆ.
ಅವ್ರು ನೀರು ಕೊಟ್ಬಿಟ್ಟಿದ್ರೆ ದಯವಿಟ್ಟು ಯಾರು ಕೂಡ ತಿನ್ನಬೇಡಿ.
ಅಪ್ಪ ಯಾರೂ ತಿನ್ಬೇಡಿ ಕಣಪ್ಪ, ಯಾರೂ ದಯವಿಟ್ಟು ತಿನ್ಬೇಡಿ.